ಜಿಲ್ಲಾ ಆಸ್ಪತ್ರೆಯ ಆವರಣದಲ್ಲಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಬೀದರ ಜಿಲ್ಲಾ ಕ್ಷಯ ರೋಗ ನಿಯಂತ್ರಣ ಅಧಿಕಾರಿಗಳ ಕಚೇರಿಯನ್ನ ಉದ್ಘಾಟಿಸಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಅವರು ಮಾತನಾಡಿದರು. ವಿಶ್ವಸಂಸ್ಥೆಯು 230ರೊಳಗಾಗಿ ವಿಶ್ವದಾದ್ಯಂತ ಕ್ಷಯರೋಗವನ್ನು ಸಂಪೂರ್ಣವಾಗಿ ನಿರ್ಮೂಲನೆಗೊಳಿಸಲು ಸನ್ನದ್ಧವಾಗಿದ್ದು, ಆರೋಗ್ಯ ಇಲಾಖೆ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಪಣ ತೊಟ್ಟು ಶ್ರಮಿಸಬೇಕು ಎಂದು ಅರಣ್ಯ ಮತ್ತು ಪರಿಸರ ಮತ್ತು ಜೀವಶಾಸ್ತ್ರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಮಾತನಾಡಿ ತಿಳಿಸಿದರು. ಕ್ಷಯರೋಗವು ಸಾಂಕ್ರಾಮಿಕ ರೋಗವಾಗಿದ್ದು, ಸಾರ್ವಜನಿಕರು ಕೆಮ್ಮು, ಜ್ವರ ಸುದೀರ್ಘಕಾಲ ಇದ್ದಲ್ಲಿ ತಕ್ಷಣವೇ ಜಿಲ್ಲಾ ಆಸ್ಪತ್ರೆಗೆ ಬಂದು ಪರೀಕ್ಷಿಸಿಕೊಳ್ಳಬೇಕಾಗಿದೆ. ಹಲವು ದಶಕಗಳ ಹಿಂದೆ ಕ್ಷಯರೋಗ ಒಂದು ಮಹಾಮಾರಿಯಾಗಿತ್ತು. ಕ್ಷಯರೋಗ ಕಂಡು ಬಂದಲ್ಲಿ ಅಂತಹವರನ್ನ ಗ್ರಾಮದ ಹೊರಗೆ ವಾಸಿಸುವಂತೆ ಹೇಳಲಾಗ್ತಾ ಇತ್ತು. ಆದರೆ ಈಗ ಕ್ಷಯ ರೋಗಕ್ಕೆ ಉಚಿತ ಔಷಧಿ ಲಭ್ಯವಿದ್ದು ವಾಸಿಯಾಗ್ತಾ ಇದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಬೀದರ ಜಿಲ್ಲೆಯಲ್ಲಿ ಸುಮಾರು 2000 ಕ್ಷಯ ರೋಗಿಗಳಿದ್ದು, ಅನೇಕರು ವಾಸಿಯಾಗಿದ್ದಾರೆ. ಆರೋಗ್ಯ ಇಲಾಖೆ ಅಧಿಕಾರಿಗಳು ಕ್ಷಯ ರೋಗಿಗಳನ್ನ ಪತ್ತೆ ಹಚ್ಚಿ ನಿವಾರಣೆಗೆ ಶ್ರಮಿಸಬೇಕು ಎಂದರು. ಈ ಕಾರ್ಯಕ್ರಮದಲ್ಲಿ ಪೌರಾಡಳಿತ ಹಾಗೂ ಹಜ್ ಸಚಿವರಾದ ರಹೀಂ ಖಾನ್, ನಗರಸಭೆ ಅಧ್ಯಕ್ಷರಾದ ಮಹಮ್ಮದ್ ಗೌಸ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಡಾಕ್ಟರ್ ಗಿರೀಶ್ ಬದೋಲೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ದಾನೇಶ್ವರ್ ನಿರ್ಗುಡೆ, ಕೆಆರ್ಐಡಿಎಲ್ನ ಕಾರ್ಯನಿರ್ವಾಹಕ ಅಭಿಯಂತರರಾದ ಅಭಿಷೇಕ್, ಜಿಲ್ಲಾ ಕ್ಷಯರೋಗ ಅಧಿಕಾರಿ ಅನಿಲ್ ಕುಮಾರ್ ಚಿಂತಾಮಣಿ ಸೇರಿದಂತೆ ವಿವಿಧ ಕಾರ್ಯಕ್ರಮದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಆಸ್ಪತ್ರೆಯಲ್ಲಿ ಕ್ಷಯರೋಗದ ನಮ್ಮ ಕಚೇರಿಯನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ. ನಾನು, ರಹೀಂ ಖಾನ್ ಅವರು, ಇಲ್ಲಿ ನಮ್ಮ ಜಿಲ್ಲಾಧಿಕಾರಿ ಇದ್ದಾರೆ, ನಮ್ಮ ಗೌಸುದ್ದೀನ್ ನಗರ ಪಾಲಿಕೆ ಅಧ್ಯಕ್ಷರಿದ್ದಾರೆ, ಸಿಇಒ ಬಡೋಲೆ ಅವರಿದ್ದಾರೆ, ಡಿಎಚ್ಒ ಅವರಿದ್ದಾರೆ, ಅರಳಿ ಅವರಿದ್ದಾರೆ. ಇದರ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, 2030ರೊಳಗಾಗಿ ಕ್ಷಯರೋಗ ನಿರ್ಮೂಲನೆ ಆಗಬೇಕು, ಕ್ಷಯರೋಗ ಮುಕ್ತ ದೇಶ ಆಗಬೇಕು. ಅದು ವಿಶ್ವಸಂಸ್ಥೆಯ ಒಂದು ಇವತ್ತು ಗುರಿಯಾಗಿದೆ. ಆ ನಿಟ್ಟಿನಲ್ಲಿ ಬೀದರ್ನಲ್ಲಿ ಇವತ್ತಿಗೂ ಸಹಿತ 2000 ಕ್ಷಯರೋಗದ ರೋಗಿಗಳಿದ್ದಾರೆ ಅಂತೇಳಿ ನಮಗೆ ಮಾಹಿತಿ ಇದೆ. ಹೀಗಾಗಿ ಅದಕ್ಕೆ ಸರ್ವೆ ಮಾಡುವಂಥದ್ದು, ಅದಕ್ಕೆ ಸಮೀಕ್ಷೆ ಮಾಡಿ, ಪತ್ತೆ ಹಚ್ಚಿ, ಅವರಿಗೆ ಔಷಧಿ ಕೊಟ್ಟು ಅವರಿಗೆ ಗುಣಮುಖರನ್ನಾಗಿ ಮಾಡುವಂಥದ್ದಕ್ಕೆ ಇದು ಸಹಕಾರಿ ಆಗ್ತದೆ. ಅದರ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಬೇಕು ಅಂತ ವಿನಂತಿ ಮಾಡುತ್ತೇನೆ. ಎಲ್ಲ ಇದು ಪ್ರತ್ಯೇಕವಾಗಿ ಕ್ಷಯರೋಗಕ್ಕೆ ಕಚೇರಿ ಮಾಡಬೇಕು ಅನ್ನುವಂಥದ್ದು, ಆ ರೀತಿಯಲ್ಲಿ ನಮ್ಮ ಸರ್ಕಾರದ ಏನು ಮಾನದಂಡ ಇದೆ, ನಿಯಮಾನುಸಾರ ಅದನ್ನು ನಾವು ಮಾಡಿ ಉದ್ಘಾಟನೆ ಮಾಡಿದ್ದೇವೆ. ಎಲ್ಲ ಮೆಡಿಸಿನ್ಗಳಿದೆ. ಮೆಡಿಸಿನ್ ಸಿಕ್ಕಿಲ್ಲ ಅಂತ ಯಾರಾದರೂ ಪುರಾವೆ ಜೊತೆಯಲ್ಲಿ ಹೇಳಿದರೆ ಕ್ರಮ ತಗೊಳ್ತೀವಿ.
ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೆ. ಇವತ್ತು ಮಾನ್ಯ ಸಚಿವರು ನೂತನ ಜಿಲ್ಲಾ ಟಿಬಿ ಕಟ್ಟಡವನ್ನು, ಆಫೀಸ್ ಕಟ್ಟಡವನ್ನು ನಾವು ಉದ್ಘಾಟನೆ ಮಾಡಿದ್ದಾರೆ.
ಈ ಅನುಗುಣವಾಗಿ ಅವರು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಪ್ರತಿ ಹಳ್ಳಿಯಲ್ಲಿ ಹೋಗ್ಬಿಟ್ಟು ಏನು TB cases ಇದ್ದಾವೆ, ಮುಖ್ಯವಾಗಿ ಅದರಲ್ಲಿ ಏನಂದರೆ ಲೇಟೆಂಟ್ TB. Latent TB ಅಂದರೆ ಯಾರಿಗೆ ಸಿಂಪ್ಟಮ್ಸ್ ಇರೋದಿಲ್ಲ, ಕೆಮ್ಮು ಇರೋದಿಲ್ಲ, ಅಂಥವರಿಗೆ ನಾವು ಹೊಸ ಪದ್ಧತಿಯಿಂದ ಒಂದು ವಿಧಾನ ಬಂದಿದೆ. ಅದು ರಕ್ತದ ಮಾದರಿಯಲ್ಲಿ ನಾವು ತೊಗೊಂಡ್ಬಿಟ್ಟು, ಮತ್ತು ಇನ್ನೊಂದು ಏನದಂದರೆ ಹೊಸ ಮಾದರಿಯೆಲ್ಲ ಓಪನ್ ಇದರಲ್ಲೂ ಕೂಡ ಡಿಜಿಟಲ್ ಎಕ್ಸ್ರೇ ಥರ ಮಾದರಿ ಬಂದಿದೆ. ಆ ಎರಡು ಮಾಡಿ ಪದ್ಧತಿಯಿಂದ ನಾವು ಲೇಟೆಂಟ್ TBಯನ್ನು ಪತ್ತೆ ಹಚ್ಚಿಬಿಟ್ಟು ಅತಿ ಶೀಘ್ರದಲ್ಲಿ ಪ್ರೈಮರಿ ಸ್ಟೇಜಲ್ಲಿ ಪತ್ತೆ ಮಾಡಿಬಿಟ್ಟು ನಾವು ಪೇಷಂಟಿಗೆ ಮನೆ ತನಕ ಮೆಡಿಸನ್ ಮುಟ್ಟಿ ಡೈಲಿ ನೂಲ ಥರ ಅಂತ ಡೇಟಿ ಖಾತ್ರಿ ಪಡಿಸ್ಬಿಟ್ಟು ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀವಿ. ಮತ್ತು ಈಗಾಗಲೇ ಸಾಹೇಬರು ಹೇಳ್ದಂಗೆ ವಿಶ್ವಸಂಸ್ಥೆಯ 2030 ತನಕ TB ನಿರ್ಮೂಲನೆ ಮಾಡಬೇಕು. ಆಲ್ರೆಡಿ ನಾವು ಎಲಿಮಿನೇಷನ್ ಫೇಸಲ್ಲಿ ಇದ್ದೀವಿ. ಶೀಘ್ರದಲ್ಲಿ ತಮ್ಮ ಸಹಕಾರದಿಂದ ಮತ್ತು ಸಾರ್ವಜನಿಕ ಸಹಕಾರದಿಂದ ನಾವು TBಯನ್ನು ಬೀದರ್ TB ಮುಕ್ತನ ನಾವು ಮೊದಲನೇ ಮಾಡ್ತೀವಂತ ನಾವು ಮನವಿ ಮಾಡಿದೆ. ಕೇಸಸನ್ನು ನಾವು ಹಿಡನ್ ಕೇಸಸನ್ನು ನಾವು ಹುಡುಕಾಡ್ತಾ ಇದ್ದೀವಿ. ಯಾಕಂದರೆ ಈಗಾಗಲೇ ನಾನು ಹೇಳ್ದಂಗೆ ಲೇಟೆಂಟ್ TBಯನ್ನು ಕೇಸಸ್ ಪತ್ತೆಗೆ ನಾವು ಎಷ್ಟು ತಳಮಟ್ಟದ ಹೋಗ್ತೀವಿ ಅಷ್ಟು ಮೈಕ್ರೋ ಲೆವೆಲಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಅದಕ್ಕಾಗಿ ಎಷ್ಟು ಹಿಡನ್ ಕೇಸಸ್ಗಳವ ಅದು ಭಾಳ ಮುಖ್ಯ. ಯಾಕಂದರೆ ಯಾರಿಗಾರ ಕೆಮ್ಮು ಬಂತು, ಕಫದಲ್ಲಿ ರಕ್ತ ಬಂತು ಅಥವಾ ತೂಕ ಕಮ್ಮಿ ಬಂತು ಅಂತ ಯಾವ್ದಾರ ಡಾಕ್ಟ್ರ್ ಹತ್ರ ಹೋಗಿ ಚಿಕಿತ್ಸೆ ತೊಗೋತಾರೆ. ಬಟ್ ಇವು ಸಾಮಾನ್ಯವಾಗಿ ಏನದಂದರೆ ಯಾರಿಗೂ ಸಿಂಪ್ಟಮ್ಸ್ ಇಲ್ಲ ಅಂಥವರಿಗೆ ಪೂರ್ತಿ ಜಾಸ್ತಿ ಸ್ಟೇಜಲ್ಲಿ ಆಗಸ್ತನ ಅವರಿಗೆ ಡಿಸೀಸ್ ಜಾಸ್ತಿ ಆಗುತ್ತೆ. ಅಂಥವು ಕೇಸನ್ನು ಅಥವಾ ಎರಡೂ ಕೇಸನ್ನು ಕಂಬೈನ್ ಮಾಡಿದಾಗ ಕೇಸಸ್ ಸ್ವಲ್ಪ ಹೆಚ್ಚಾಗ್ತಾ ಇದ್ದಾವೆ, ಇಲ್ಲ ಅಂತ ಹೇಳ್ತಲ್ಲ. ಬಟ್ ನಾವು ಎಲಿಮಿನೇಷನ್ ಫೇಸ್ ಯಾವಾಗ ಆಗುತ್ತೆ ಅಂದರೆ ಅದು ಪೀಕಲ್ಲಿ ನಾವು ಬಂದಿದ್ದೀವಿ ಆಲ್ರೆಡಿ. ಈಗ ನಾವು ಡಿಕ್ಲೈನಲ್ಲಿ ಬರ್ತಾ ಇದ್ದೀವಿ. ಲಾಸ್ಟ್ ಇಯರ್ ಕಂಪೇರ್ ಮಾಡಿದಾಗ ನಾವು ಲಾಸ್ಟ್ ಇಯರು ಕೂಡ ರಾಜ್ಯ ಮಟ್ಟದಲ್ಲಿ ನಾವು ಸಾಧನೆ ಮಾಡಿ ತೋರಿಸಿದ್ದೀವಿ. ಈ ವರ್ಷಲ್ಲೂ ಕೂಡ ಸಾಧನೆ ಮಾಡಿ ಮತ್ತು ನಮ್ಮ ಸಕ್ಸಸ್ ರೇಟ್ 85 ಇರಬೇಕು, ನಾವು 86% ಇದ್ದೀವಿ. ಮತ್ತು ಮರಣ ಪ್ರಮಾಣ ಕೂಡ ನಾವು ರಾಜ್ಯ ಮಟ್ಟದಲ್ಲಿ ಲೆಸ್ ದೆನ್ 6% ಇದ್ದೀವಿ. ನಾವು ಆದಷ್ಟು MDR ಹೋಗಬಾರ್ದು ಪೇಷಂಟ್. ನಮ್ಮ ಉದ್ದೇಶ ಏನು ಅಂದರೆ ಲೇಟೆಂಟ್ TB ಕಂಡುಹಿಡಿಬೇಕು, ಆ ಪೇಷಂಟ್ 6 ತಿಂಗಳನ್ನ ಮಾತ್ರೆಗಳಿಗೆ ಅಡೆಯರಾಗಿರಬೇಕು ಒಂದು. ಎರಡನೇದು ಏನಂದರೆ ಮಾತ್ರೆ ಬಿಟ್ಟು ಅವರು MDR TBಗೆ ಹೋಗಬಾರ್ದು ಅಂತ ನಮ್ಮ ಉದ್ದೇಶ ಇದೆ. ಆ ನಿಟ್ಟಿನಲ್ಲಿ ನಾವು ಮೈಕ್ರೋ ಲೆವೆಲಲ್ಲಿ ಎಲ್ಲ ಆ್ಯಕ್ಷನ್ ಪ್ಲ್ಯಾನ್ ಮಾಡಿಬಿಟ್ಟು ನಾವು ಖುದ್ದಾಗಿ ತಾಲೂಕಾ ಮಟ್ಟದ, ಜಿಲ್ಲಾ ಮಟ್ಟದಲ್ಲಿ ಅಂಥ ಪೇಷಂಟನ್ನು ಗುರುತಿಸಿ ಫೋನ್ ಮುಖಾಂತರ ಅವ್ರಿಗೆ ಕೌನ್ಸಿಲಿಂಗು ಮಾಡ್ತಾಯಿದ್ದೀವಿ. ಅಂಥವು ಯಾರು ನಮಗೆ ಸಿಗಲಿಲ್ಲ ಅಂದರೆ ಆ ಊರಲ್ಲಿ ಹೋಗ್ಬಿಟ್ಟು ನಾವು ಅವ್ರ ಫ್ಯಾಮಿಲಿ ಜೊತೆ ಅವ್ರದ್ದು ಏನು ಗೌಪ್ಯತೆ ನಾವು ಕಾಪಾಡಿಕೊಂಡು ನಾವು ಅವರಿಗೆ ಕೌನ್ಸಿಲಿಂಗ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಶೀಘ್ರದಲ್ಲಿ ನಾವು ಇದರಲ್ಲಿ ಸಕ್ಸಸ್ ಆಗ್ತೀವಿ ಅಂತ ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಖಾಸಗಿ ಈಗ ಸರ್ಕಾರದಿಂದ ನಾವು ಏನು ಖಾಸಗಿ ಆಸ್ಪತ್ರೆಯಲ್ಲಿ ಯಾವುದು ಮೆಡಿಕಲನ್ನು ಮಾರಾಟ ಇಲ್ಲ. ಸೊ ಖಾಸಗಿ ಆಸ್ಪತ್ರೆಯೂ ಕೂಡ ನಾವು KPML ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀವಿ. ಖಾಸಗಿ ಆಸ್ಪತ್ರೆಯವರು ಪತ್ತೆ ಹಚ್ಚಿದ ತಕ್ಷಣ ನಮಗೆ ಕೊಡ್ತಾರೆ ಮಾಹಿತಿಗಳು. ಅಥವಾ ಮೆಡಿಕಲ್ ಸ್ಟೋರಲ್ಲಿ ಆ TB ಸಂಬಂಧಿತ ಮಾತ್ರೆ ತೊಗೊಂಡ್ರೆ ಅವರಿಗೂ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಅಲ್ಲಿ ಯಾರಿಗೆ ಆ ಥರ ಮಾತ್ರೆ ಕೊಡ್ತಾರೋ ಅವ್ರ ಫೋನ್ ನಂಬರನ್ನು ಎಲ್ಲ ಪತ್ತೆ ಹಚ್ಚಿಬಿಟ್ಟು ಡೀಟೇಲ್ ಅಡ್ರೆಸ್ ಕೊಟ್ಟು ನಮಗೆ ಕಳಿಸ್ಬೇಕಂತ ಹೇಳಿದ್ದೀವಿ. ಮಾನ್ಯ ADC drug control ಮುಖಾಂತರನೂ ಕಳಿಸಿದ್ದೀವಿ. ಅಂಥ ಪ್ರೈವೇಟ್ ಕೇಸನ್ನು ನಾವು ಗೌರ್ಮೆಂಟ್ ಮುಖಾಂತರ ಮಾಡಿಬಿಟ್ಟು ಅವರಿಗೆ ಟ್ರೀಟ್ಮೆಂಟನ್ನು ಕೊಡ್ತಾಯಿದ್ದೀವಿ.
ಅಲ್ಲ ಸರ್, ಇಲ್ಲಿಯ ಸರ್ಕಾರಿ ವೈದ್ಯರು ಅವರ ಖಾಸಗಿ ಆಸ್ಪತ್ರೆಗಳಲ್ಲಿ ಅವರು ಟ್ರೀಟ್ಮೆಂಟ್ ಕೊಡ್ಬೋದಾ ಅಂತಂದು ಹೇಳಿ.
ಇಲ್ಲ, ಟ್ರೀಟ್ಮೆಂಟ್ ಇಲ್ಲ. ಕೆಲವು ಸಲ ಏನಾಗುತ್ತೆ, ಪೇಷಂಟನ್ನು ಒಂದು ಡಾಕ್ಟ್ರ್ ಹತ್ರ ಭಕ್ತಿ ಇರುತ್ತೆ, ಟ್ರೀಟ್ಮೆಂಟು ಟ್ಯಾಬ್ಲೆಟ್ಸು ಎಲ್ಲ ನಮ್ಮ ಹತ್ರನೇ ಇರ್ತವೆ, ನಾವು ಮುಖಾಂತರನೇ ಕಳಿಸ್ತಾ ಇದ್ದೀವಿ. ಕೆಲವು ಸಲ ಕೌನ್ಸಿಲಿಂಗ್ ಅಂತ ಇರುತ್ತೆ. Counselling is very very important. 6 ತಿಂಗಳ ಪೇಷಂಟನ್ನು ಅಡಿಯರ್ ಆಗಿರಬೇಕು. ಅಂಥ ಟೈಮಲ್ಲಿ ಒಬ್ಬರಿಂದ ಆಗಲಿ, 3 ದಿಂದ ಆಗಲಿ, 4 ಮಂದಿ ಆಗಲಿ, ಯಾವ ಮುಖಾಂತರ ನಾವು ಕೌನ್ಸಿಲಿಂಗ್ ಮಾಡಬೇಕು, ಅದು ಆ ಕೌನ್ಸಿಲಿಂಗ್ ಮಾಡೋಕ್ಕೆ ಒಂದೊಂದು ಥರ ಪದ್ಧತಿನ ಅನ್ವಯಿಸ್ತೀವಿ. ಬಟ್ ಎಲ್ಲ ಟ್ರೀಟ್ಮೆಂಟನ್ನು ನಾವು ಗೌರ್ಮೆಂಟಿಂದನೇ ಸಪ್ಲೈ ಮಾಡ್ತೀವಿ ಎಲ್ಲ ಪೇಷಂಟ್ಗಳಿಗೆ.
TB treatment.
ನಾವು ಅಂಥವರಿಗೆ ಎಲ್ಲ ನಮ್ಮ ಗಮನಕ್ಕೆ ಬಂತಂದರೆ ನಾವು ನೋಟಿಸು ಕೊಡ್ತಾಯಿದ್ದೀವಿ.
ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ತಾ ಇದ್ದಾರೆ ಸರ್ ಈ ಟ್ರೀಟ್ಮೆಂಟ್ಗೆ. ನೀವು ಹೇಳ್ತಾ ಇದ್ದಾರೆ.
ಈಗ ಸರ್ಕಾರಿ ಆಸ್ಪತ್ರೆ ಸೋರಿಕೆ ಪ್ರಶ್ನೆ ಬರೋದಿಲ್ಲ. ಸೆಕೆಂಡ್ ಏನದಂದರೆ, ಈಗ ಪ್ರೈವೇಟಲ್ಲಿ ಕೂಡ ಕೆಲವರು ಡಾಕ್ಟ್ರುಗಳು ಇನಿಷಿಯಲ್ ಸ್ಟೇಜ್ ಇದ್ದಾಗ ಟ್ರೀಟ್ಮೆಂಟ್ ಹಾಕ್ತಾರೆ. ಯಾಕಂದರೆ ಪೇಷಂಟನ್ನು ಮುಂದೆ ಮುಂದೆ ಬಿಟ್ಟು ಹೋಗಬಾರ್ದಂತ ಆ ಮಾಹಿತಿನ ನಮಗೆ ಕೊಟ್ಟಿದ ತಕ್ಷಣ ನಾವು ಮುಂದಿನ ಟ್ರೀಟ್ಮೆಂಟನ್ನು ನಾವು ಫಾಲೋ ಅಪ್ ಮಾಡ್ತೀವಿ.
ಅಂದ್ರೆ ಖಾಸಗಿ ಆಸ್ಪತ್ರೆಯಲ್ಲಿ ಮಾಡ್ತಾರಾ ಸರ್?
ಯಾವುದು ಇಲ್ಲ, ನಾನು ಖಾಸಗಿ ಅದರಲ್ಲಿ ಕೆಲವು ಸಲ ಪೇಷಂಟ್ ಬಂದಿದ ತಕ್ಷಣ 2 ದಿವಸದ 3 ದಿವಸದ ಮಾತ್ರೆ ಕೊಟ್ಟಾಗ ಮಾಹಿತಿನ ನಮಗೆ ಕೊಡ್ತಾರೆ. ಮೆಡಿಸನ್ ಸ್ಟೋರಲ್ಲೂ ಆಗಲಿ ಅಥವಾ ಡಾಕ್ಟ್ರು ಆಗಲಿ ಕೂಡ ಅಂಥ ಮಾಹಿತಿನ ನಾವು ತೊಗೊಂಡ್ಬಿಟ್ಟು ಆ ಪೇಷಂಟ್ನ ಟ್ರ್ಯಾಕ್ ಮಾಡಿಬಿಟ್ಟು ನಾವು ಗೌರ್ಮೆಂಟಿಂದ ಮೆಡಿಸನ್ನ ಸಪ್ಲೈ ಮಾಡ್ತೀವಿ. ಡಾಟ್ ಮುಖಾಂತರ ಮಾಡ್ತೀವಿ, ಡೈರೆಕ್ಟ್ ಅಬ್ಸರ್ವ್ ಥೆರಪಿ ಮಾಡ್ತೀವಿ, ನಮ್ಮ ಆಶಾ ಮುಖಾಂತರ ಮತ್ತು ನಮ್ಮ ಕಾರ್ಯಕರ್ತೆ ಮುಖಾಂತರ.
ಅಲ್ಲ ಸರ್, 60,000 70,000 ಬಿಲ್ಗಳೆಲ್ಲ ಆಗ್ತದೆ ಸರ್ TB patient.
ಅಂಥವು ಯಾವ್ದಾರ ಗಮನಕ್ಕೆ ಬಂತಂದ್ರೆ ನಾವು ಆ್ಯಕ್ಷನು ಕೊಡ್ತಾಯಿದ್ದೀವಿ, ನೋಟಿಸು ಕೊಡ್ತಾಯಿದ್ದೀವಿ. ಈಗಾಗಲೇ ಗ್ರಿವೆನ್ಸ್ ಕಮಿಟಿಯಲ್ಲೇ ಕೂಡ ಮಾನ್ಯ ಜಿಲ್ಲಾಧಿಕಾರಿ ಅಧ್ಯಕ್ಷದಲ್ಲಿ ಕಮಿಟಿ ಇದೆ. ಆ ಕಮಿಟಿಯಲ್ಲಿ ಕೂಡ ಇಟ್ಕೊಂಡು ನಾವು ಒಂದು 10 ಹಾಸ್ಪಿಟ್ಲಿಗೆ ನಾವು ದಂಡನ ವಸೂಲಿ ಮಾಡಿದ್ದೀವಿ. ಮತ್ತು ಅವರಿಗೆ
ಸರ್, ನವಜೀವನ ಆಸ್ಪತ್ರೆಗೆ ಏನಾದರೂ ಚಿಕಿತ್ಸೆ ಮಾಡಕ್ಕೆ ತಾವೇನಾದರೂ ಪರವಾನಗಿ ಕೊಟ್ಟಿದ್ದೀರಾ ಸರ್?
ಇಲ್ಲಿಲ್ಲ, ಈಗ KPML ಯಾರ್ಯಾರು ಇರ್ತಾರಂತ KPML registration ಆಗಿರುತ್ತೆ. ಅಂಥವು ಯಾವ್ದಾರ ನಮಗೆ ದೂರು ಬಂತು ಅಥವಾ ನಾವು ವಿಸಿಟಲ್ಲಿ ಹೋದಾಗ ಅಂತ ಕಂಡು ಬಂದರೆ ಖಂಡಿತವಾಗಿ ಯಾವುದೂ ಇದು ಇಲ್ಲದೇ ನಾವು ಜಿಲ್ಲಾಧಿಕಾರಿ ಮುಖಾಂತರ ಕಮಿಟಿ ಮುಖಾಂತರ ಇಟ್ಕೊಂಡ್ಬಿಟ್ಟು ಖಂಡಿತವಾಗಿ ಅದ್ರ ಬಗ್ಗೆ ನಾವು ಪೇಷಂಟ್ಗೆ ವಿಶ್ವಾಸ ಆಗಂಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಮತ್ತು ಅವರಿಗೆ ಏನಾರ ಮೋಸ ಆಗಿಬಿಟ್ರೆ ಅದಕ್ಕೂ ಕೂಡ ನಾವು ಪರಿಹಾರ ಕೊಡ್ತೀವಿ.
ಸರ್, ಇದು
ಇದು ಆಫೀಸ್ ಇದೆ ಸರ್, ಏನೇನು ಕ್ಲರಿಕಲ್ ಕಾಲೇಜ್ ಕಚೇರಿ, ಏನು ನಾವೇನು ಪೇಷಂಟ್ ಡಾಟಾ ಏನು ತೊಗೊಂಡು ಬರ್ತೀವಿ, ಆ ಕರೆಕ್ಟಾಗಿ ಮ್ಯಾಪಿಂಗ್ ಆಗ್ತಾ ಇದೆಯಾ ಇಲ್ಲ ಅಂತ ಒಂದು ಕಚೇರಿಯಲ್ಲಿ ಸಿಬ್ಬಂದಿ ಇರ್ತಾರೆ.
ಕಚೇರಿನ
ಇವ್ರ ಮುಖಾಂತರ ತಾಲೂಕಾ ಮಟ್ಟದಲ್ಲಿ ನಾವು ಕಮ್ಯುನಿಕೇಟ್ ಮಾಡಿ ಅವರು ಆಶಾ ಮುಖಾಂತರ ಕಮ್ಯುನಿಕೇಟ್ ಮಾಡಿ ಪೇಷಂಟನ್ನು ಕರೆಕ್ಟ್ RDR ಇದ್ದಾರಾ, ಎಷ್ಟು ಪೇಷಂಟ್ ಎಷ್ಟು ದಿವಸ ಟ್ರೀಟ್ಮೆಂಟ್ ಆದರು, ಎಷ್ಟು ಟ್ಯಾಬ್ಲೆಟ್ಸ್ ಆದರು, ಇದು ಒಂದು ಕಚೇರಿ ಇದೆ, ಆಸ್ಪತ್ರೆ ಇಲ್ಲಿಲ್ಲ. ಸೊ ಅದಕ್ಕಾಗಿ ಅನುಗುಣವಾಗಿ ನಾವು CBNAAT machine ಕೂಡ ಇಲ್ಲೊಂದಿದೆ, ಬಸವ ಕಲ್ಯಾಣಲ್ಲೂ ಒಂದಿದೆ, ಶೀಘ್ರದಲ್ಲಿ ಭಾಲ್ಕಿಯಲ್ಲೂ ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ ಇನ್ನೂ ಒಂದು 15-20 ದಿವಸದಲ್ಲಿ.
ಸರ್, ಜಿಲ್ಲಾ ಆರೋಗ್ಯ ಕೇಂದ್ರ ಆಸ್ಪತ್ರೆ ಅಂತ ಹಾಕಿದ್ರಿ ಸರ್.
ಹೀಗಾಗಿ ನಾವು ಇಲ್ಲ ಆಸ್ಪತ್ರೆ ಇಲ್ಲ, ಅದು ಆಸ್ಪತ್ರೆ ಆವರಣದಲ್ಲಿ ಅಂತಿದೆ.
ಆಸ್ಪತ್ರೆ ಆವರಣ, ಜಿಲ್ಲಾ ಆಸ್ಪತ್ರೆ ಆವರಣ ಅಂದ್ರೆ ಕಚೇರಿ,
ಆವರಣದಲ್ಲಿ ಇದು ಕ್ಯಾಂಪಸ್ ಇದೆ, ಆವರಣದಲ್ಲಿ ಇದ್ದೀವಿ ನಾವು. ಅದು ಕಚೇರಿ, ಇದು ಒಂದು ಕಚೇರಿ ಇದೆ, ಹಾಸ್ಪಿಟಲ್ ಮಾತ್ರ ಆ ಕಡೆ ಇದೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಜ್ಞಾನೇಶ್ವರ್ ನಿರ್ಗುಣೆ ಅಂತ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ, ಬೀದರ್.
ನಾನು ಶಿವಯೋಗಿ ಬಾಳಿ, ವೈದ್ಯಕೀಯ ಅಧೀಕ್ಷಕರು, ಬ್ರಿಮ್ಸ್ ಬೀದರ್. ಈಗ ಸರ್ ನಿರೋಡಿ ಸರ್ ಮಾತಾಡಿದಂಗೆ ಟ್ಯೂಬರ್ಕ್ಲೋಸಸ್, ಪಲ್ಮನರಿ ಟ್ಯೂಬರ್ಕ್ಲೋಸ್ ಅಂತಂದರು. ಅವರು it's only concern to the lungs ಮಾತ್ರ. ಅದೇ ಥರನೇ ಟ್ಯೂಬರ್ಕ್ಲೋಸಸ್ಸು ಹೊಟ್ಟೆಗೆ ಆಗ್ಬೋದು, ಲಿವರ್ಗೂ ಆಗ್ಬೋದು, ಬೋನಿಗೆ ಎಲುಬಿಗೆ ಆಗ್ಬೋದು, ಇದು ಅರ್ಥ. ಸೊ ಈ ಥರ ಕೇಸ್ಗಳು ನಮ್ಮಲ್ಲಿ ಇನ್ನು ಗಡ್ಡೆ ಬರ್ತವೆ, ಸ್ಮಾಲ್ ಸ್ಮಾಲ್ ಗಡ್ಡೆ ಬರ್ತವೆ, ಇನಿಷಿಯಲ್ ಸ್ಟೇಜಸ್ ಸಣ್ಣ ಮಕ್ಕಳು ಬರ್ತಾರೆ. ಅದು ಮಕ್ಕಳ ಮನೆಯಲ್ಲಿ ಯಾರಿಗಾರು ಕೆಮ್ಮಿತ್ತಂದರೆ ಅದು ಈ ಥರ ಹರಡೋ ಚಾನ್ಸಸ್ ಇರ್ತಾವೆ. ಈ ಥರ ಕೇಸಸ್ಸು ನಮ್ಮ ಮೆಡಿಕಲ್ ಕಾಲೇಜಲ್ಲಿ ನಾವೇನು ಮಾಡ್ತೀವಿ, ಅದೊಂದು ಬಯಾಪ್ಸಿ ತೊಗೋತೇವೆ. ಅದು ತೊಗೊಂಡು ಅದನ್ನು ಇಲ್ಲಿ ಕನ್ಫರ್ಮೇಷನ್ ಇವ್ರ ಬಳಿ ಕಳಿಸ್ತೇವೆ ನಾವು. ಸೊ ಅದಕ್ಕೆ CBNAAT ಮಾಡಿದ ಮೇಲೆ ಕನ್ಫರ್ಮ್ ಆದರೆ ಟ್ರೀಟ್ಮೆಂಟ್ ಇವ್ರ ಮುಖಾಂತರ ನಾವು ಅದು ಹೇಳಿ ಟ್ರೀಟ್ಮೆಂಟ್ ಕೊಡ್ತೀವಿ. ಅದೇ ಥರದಲ್ಲ ನಾವು ಶಸ್ತ್ರಚಿಕಿತ್ಸೆ ಮಾಡುವಾಗ ಒಂದು ಥರ ಏನದು ಗಡ್ಡೆ ಕಾಣ್ತೇವೆ ಹೊಟ್ಟೆ ಒಳ್ಳೆ, ಅವು ಕೂಡ ಸತ್ಯಕ್ಕೆ ನಾವು ಟೆಸ್ಟಿಗೆ ಕಳಿಸಿ ಇವ್ರ ಮುಖಾಂತರ ಟೆಸ್ಟ್ ಮಾಡಿಕೊಂಡು CBNAAT ಮಾಡಿಕೊಂಡು ಬಯಾಪ್ಸಿ ಮಾಡಿಕೊಂಡು ಇವ್ರಿಗೆ ರಿಪೋರ್ಟ್ ಕೊಟ್ಟು ಈ ಥರ ಮಾಡ್ತೇವೆ. ಸೊ ಈ ಥರ ಆದರೆ not only ಕೆಮ್ಮು ಇದರಿಂದ ಬರೋಲ್ಲ, ಅದು ಮತ್ತು ಬೇರೆ ಬೇರೆ ಥರ ಸ್ಕಿನ್ ಆಗ್ಬೋದು, ಎಲುಬಿಗೆ ಆಗ್ಬೋದು, ಹೊಟ್ಟೆ ಕರಳಿಗೆ ಆಗ್ಬೋದು, ಅಥವಾ ಗರ್ಭಕೋಶಕ್ಕೆ ಆಗ್ಬೋದು. ಈ ಥರ ನಾನಾ ಕೇಸಸ್ ನಾವು ನೋಡ್ತೀವಿ ನಮ್ಮ ಪ್ರಾಕ್ಟೀಸಲ್ಲಿ. ಒಮ್ಮೊಮ್ಮೆ ಸ್ಕಿನ್ಗೂ ಆಗ್ತದೆ. ಸೊ ಈ ಥರ ಮಾಹಿತಿ ನೀವು ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಯಾಕಂದರೆ ಇದು ನಾವು ಏನು ಸೇವಾ ಭಾವನೆಯಲ್ಲಿ ನಾವು ಸರ್ವಿಸ್ ಕೊಡ್ತಾಯಿದ್ದೇವೆ ಪೇಷಂಟ್ಗೆ. ಯಾವುದೇ ಒಂಥರ ಒಂದು ಇಂಜೆಕ್ಷನ್ ಆ್ಯಕ್ಟ್ ಆಗ್ಬೋದು, ಒಂದು ಆ್ಯಕ್ಟ್ ಆಗೋಕ್ಕಿಲ್ಲ. ಒಂದು ಯಾವುದೋ ಪೇಷಂಟು ಒಂದು ರಿಯಾಕ್ಷನ್ ಆಗ್ತದೆ. ಸಿಂಪಲ್ ಒಂದು ಪೇಷಂಟ್ ಒಂದು ಪ್ಯಾರಾಸೆಟಮಾಲ್ ಕೊಟ್ಟರೆ ಒಂದು ರಿಯಾಕ್ಷನ್ ಆಗ್ತದೆ. ಆ ಥರ ಏನು ಮಾಡ್ತಾರೆ, ಬೇರೆ ಡ್ರಗ್ ಬರಿತೀವಿ. ಸೊ ಆ ಥರ ಅದು ನೋಡಿ ರಿಯಾಕ್ಷನ್ ಆಗ್ತದೆ, ನಾಲ್ಕೈದು ಇದು ಆದರೆ ಬೇರೆದು ಬರ್ಕೊಡ್ತೀವಿ. ಆ ಥರ ಇಂಥ ಸಂದರ್ಭ ಬಂದಲ್ಲಿ ಮಾತ್ರ ನಾವು ನಮ್ಮಲ್ಲಿ ಸಿಗಲಿಲ್ಲ ಅಂದರೆ ಒಂದು to save the life of the patient, ಜೀವ ಉಳಿಸ್ಬೇಕಾದ್ರೆ ಈ ಥರ ನಾವು ಬರ್ಕೊಡ್ತೀವಿ ಹೊರತು ಯಾವುದು ರುಟೀನ್ ಡ್ರಗ್ಸನ್ನು ಯಾವ ಬರ್ಕೊಡ್ತಾ ಇಲ್ಲ. ಹಾಂ, ಯಾವುದೇ ಥರ ಒಂದು ಸಲ ಕಮ್ಮಿ ಆಗ್ಬೋದು ಅಂದರೆ ಖಾಲಿಯಾಗಿರ್ಬೋದು, ಇಮಿಡಿಯೇಟ್ ನಾವು ಸ್ಪಂದ್ ನಮ್ಗೆ ಅವರು ಬಂದು ಹೇಳ್ತಾರೆ ಫಾರ್ಮಸಿಸ್ಟು, ನಾವು ಇಮಿಡಿಯೇಟು ನಾವು ತರಿಸಿ ಕೊಡ್ತಾ ಇದ್ದೇವೆ.
ಅಲ್ಲೇ ಹೆಚ್ಚಿನ ಚಿಕಿತ್ಸೆಗೆ ರೆಫರ್ ಮಾಡ್ತಾರೆ ಅಥವಾ ಟ್ಯಾಬ್ಲೆಟ್ಸ್ಗಳಿಗೂ ಕೂಡ ಅಲ್ಲಿಗೆ ರೆಫರ್ ಮಾಡ್ತಾ ಇದ್ದಾರೆ?
ಇಲ್ಲ, ಅಲ್ಲಿ ಇಲ್ಲ, ಆ ಥರ ನಮಗೇನು ಗಮನಕ್ಕೆ ಬಂದಿಲ್ಲ. ನೀವು ಗಮನಕ್ಕಿದ್ದರೆ ನನಗೆ ಡೀಟೇಲ್ಸ್ ಕೊಡಿ, ಅದನ್ನು ವಿಚಾರಿಸಿ ಅದು ಏನು ಮಾಡ್ಕ ಮುಂದಿನ ಶಿಸ್ತಿನ ಕ್ರಮನ ಜರ್ಕೊಳ್ತೀವಿ.
ಅಂದ್ರೆ ಮಕ್ಕಳ ರೋಗಕ್ಕೆ ಸಂಬಂಧಪಟ್ಟ ಎಲ್ಲ ಟ್ಯಾಬ್ಲೆಟ್ಸ್ ಇಲ್ಲಿ ಅವೈಲೇಬಲ್ ಇದೆ.
ಅದೇ ಹೇಳ್ತೇನೆ ನಮ್ಮ. ಹಾಂ, ಡಾಕ್ಟರ್ಸ್ ಅದಾರ, ಮೆಡಿಸಿನ್ಸ್ ಅವೈಲೇಬಲ್ ಎಲ್ಲ ಇದ್ದಾರೆ, ಎಲ್ಲ ಅವೈಲೇಬಿಲಿಟಿ ಇದೆ. ಇವನ್ PICU ಏನಿದೆ, NICU available ಇದೆ, ಎಲ್ಲ ಇದೆ. 24x7 ಇದಾಗ್ತದೆ. ಈಗ PG ಕೂಡ ಬಂದಿದ್ದಾರೆ. ಸರ್ವಿಸ್ ಇನ್ನೂ ಮತ್ತು ಜಾಸ್ತಿ ಆಗಿದೆ, ಲಭ್ಯ ಡಾಕ್ಟರ್ ಲಭ್ಯ ಜಾಸ್ತಿ ಆಗ್ತಾಯಿದೆ. ಅದೇನಂತಂದರೆ ಪೇಷಂಟ್ ಹೆಚ್ಚು ಕಡಿಮೆ ಆಗ್ತಾ, ಒಂದು ದಿವಸ ಜಾಸ್ತಿ ಬರ್ತಾರೆ, ಒಂದು ದಿವಸ ಕಮ್ಮಿ ಬರ್ತಾರೆ, depends upon the patient season. ಒಮ್ಮೆ ಸರ್ದಿ ಅದು ಯಾವ್ದಾರು ನಮ್ಮ ಚಳಿಗಾಲ ಬಂತು, ಅದು ಏನು ಅವಕಳಿ ಮಳೆ ಬಂತು ಅಂದರೆ ಅದು ವೈರಸ್ ಎಫೆಕ್ಟ್ ಜಾಸ್ತಿ ಆಗ್ತದೆ, ಅವಾಗ ಪೇಷಂಟ್ ಜಾಸ್ತಿ ಬರ್ತಾವೆ. ಈಗ ಈ ಥರ ನೋಡಿ ನಾವು ಒಮ್ಮೆ ಕುಂದು ಕೊರತೆ ಆಗ್ಬೋದು, ಇಲ್ಲ ಅನ್ನಂಗಿಲ್ಲ. ಅದಕ್ಕೆ ನಾವು ಏನು ಬೇಕೋ ಸೂಕ್ತ ಕ್ರಮಕ್ಕೆ ತಗೊಂಡು ಇಮಿಡಿಯೇಟಾಗಿ ನಾವು ಮಾತ್ರೆಗಳನ್ನ ತರಿಸಿ ನಾವು ಇದು ಉಪಚಾರ ಮಾಡ್ತಾಯಿದ್ದೇವೆ.
ನಿಮ್ಮ ಹೆಸರು?
ಡಾಕ್ಟರ್ ಶಿವಯೋಗಿ ಬಾಳಿ, ವೈದ್ಯಕೀಯ ಅಧೀಕ್ಷಕರು, ಬ್ರಿಮ್ಸ್ ಬೀದರ್.